ನಮಸ್ಕಾರ ರೈತ ಬಾಂಧವರೇ, ನಾ ಈಗಾಗಲೇ ಟ್ರಯಲ್ ಕಂಡಕ್ಟ್ ಮಾಡಿರುವಂತಹ ಮಾಹಿತಿಯನ್ನ ಎರಡು ವಿಡಿಯೋಗಳಲ್ಲಿ ನಿಮ್ಗೆ ಹಂಚ್ಕೊಂಡಿದ್ದೆ. ನಾನು ಟ್ರಯಲ್ ಕಂಡಕ್ಟ್ ಮಾಡಿದ್ದು ಸ್ವಲ್ಪ ಲೇಟ್ ಆಗಿತ್ತು, ರೈತರ ಕ್ಷಮೆ ಇರಲಿ. ಯಾಕಂದ್ರೆ ಇದರ ಫಲಿತಾಂಶ ಸ್ವಲ್ಪ ತಡವಾಗಿ ಬಂದಿದ್ರಿಂದ, ಯಾಕಂದ್ರ ರೈತರು ಎರಡನೇ ಸ್ಪ್ರೇ 50ರಿಂದ 60ನೇ ದಿನ ಹಂತದಲ್ಲಿರುವಾಗ ಬೆಳೆಗಳು ಅವಾಗ ನಮಗೆ ಕೀಟಗಳ ಹತೋಟಿ ಬಂದಿಲ್ಲ ಅಂತಂದ ಹೇಳಿದ ನಂತರದಲ್ಲಿ ನಾವು ಅದನ್ನ ಟ್ರಯಲ್ ಕಂಡಕ್ಟ್ ಮಾಡುವ ವಿಚಾರವನ್ನ ಮುನ್ನೆಲೆಗೆ ತಂದ್ವಿ. ಆದ ನಂತರ ನಮ್ಗ ಟ್ರಯಲ್ ಅಲ್ಲಿ ಒಳ್ಳೆಯ ಫಲಿತಾಂಶಗಳು ಬಂದಿದಾವ. ಅದನ್ನ ನಾವು ರೈತರ ಪದ್ಧತಿಯಲ್ಲಿ ನಾವು ಸಿಂಪಡಣೆ ಮಾಡಿಸಿ ಅಲ್ಲಿಯೂ ಸಹ ಒಳ್ಳೆಯ ಯಶಸ್ವಿ ಫಲಿತಾಂಶ ಬಂದಿದೆ. ಕೃಷಿ
ನಮ್ಮೂರು ಸುಳ್ಳ ರೀ. ನಮ್ಮ ಹೆಸರು ಹನುಮಂತಪ್ಪ ಹಡಪದ. ಇವ್ರು ಎಣ್ಣೆ ಕೊಟ್ಟಿದ್ರು. ಅದು ಹೊಲ್ದಾಗ ಹೋಗಿ ಹೊಡೆದಿಂದ ಒಂದು ಪಂಪ್ ಹೊಡೆದ್ವಿ. ಎರಡನೇ ಪಂಪಿಗೆ ಅಂದ್ರೆ ನೋಡಕ್ಕೆ ಹೋದ್ವಿ, ಅವು ಕೀಡಿ ಇದು ಆಗಿ ವಾಮಿಟ್ ಮಾಡ್ಕೊಂಡು ನರ್ಮ ಆಗಿ ಸತ್ತಬಿಟ್ವು. ಹೊಳ್ಳಿ ನಾಲ್ಕೈದು ಪಂಪ್ ಹೊಡೆದಿಂದ ನೋಡಿದ್ರಂತೂ ಪೂರ ಎಲ್ಲ ಬಾದಾಗಿದ್ವು ಕೀಡಿ. ಮಾತ್ರ ಚಲೋ ಬಂದೈತೆ ನಮಗೆ ಎಣ್ಣೆ, ಆದ್ರೆ ಕೀಡಿ ಮಾತ್ರ ಎಲ್ಲ ಸತ್ತ ಹೋಗ್ಯಾವು. ಒಂದನೇ ಫಸ್ಟ್ನೇಕ್ ಅವ್ರೆಲ್ಲ ಇದು ಮಾಡಿ ಟ್ರಯಲ್ ಮಾಡಿ ಕೊಟ್ಟಿದ್ದ ನಮಗಂತ್ರಿ ಎಣ್ಣೆ. ಆದ್ರೆ ಮಾತ್ರ ನಮಗೆ ಮಾತ್ರ ಚಲೋ ಆಗೈತ್ರಿ ಎಣ್ಣೆ ಕೊಟ್ಟಿದ್ದ, ಕೀಡಿ ಮಾತ್ರ ಸತ್ತಾವು.
ಕೃಷಿ ಅನ್ನೋದು ನಿರಂತರವಾದಂತಹ ಕಲಿಕೆ ಇದ್ದಂಗ. ಇದೊಂದು ನಮಗೆ ಕಲಿಕೆಯ ಪಾಠ ಆಯ್ತು. ಯಾಕಂದ್ರೆ ಇದು ನಮ್ಗ ಈ ರೀತಿಯಾಗಿ ಸಿವಿಯರ್ ಆಗಿ ನಮ್ಗ ಕೀಟಗಳ ಹಾವಳಿ ಆಕೈತೆ ಅಂತ ನಾವು ಯಾವತ್ತೂ ಅನ್ಕೊಂಡಿರಲಿಲ್ಲ. ಮುಂದೆ ಯಾವುದೇ ಹಂತದಲ್ಲಿ ಈ ತರ ಸಿವಿಯರ್ ಎಫೆಕ್ಟ್ ಆಯ್ತಂತ ಕೀಟಗಳದ್ದು, ಆ ಹಂತದಲ್ಲಿ ನಮಗ ಮುಂಜಾಗ್ರತವಾಗಿ ನಾವು ಏನ್ ಮಾಡ್ಬೇಕು ಅನ್ನೋದಂತಹ ಕಲಿಕೆಯ ಪಾಠವನ್ನ ಕಲಿಸಿಕೊಟ್ಟಿದೆ ಇದು. ಈ ವರ್ಷ ನೋಡಿರುವ ಕೀಟ ಬಾಧೆಯನ್ನ ನಾವು ಎಪಿಡೆಮಿಕ್ ಪೆಸ್ಟ್ ಔಟ್ಬ್ರೇಕ್ ಅಂತೀವಿ. ಹಂಗಂದ್ರ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಸಮಯದೊಳಗ ಕೀಟಗಳ ಸಂಖ್ಯೆ ತೀವ್ರವಾಗಿ ತ್ವರಿತವಾಗಿ ಹೆಚ್ಚಳ ಆಕೈತಿ. ಹೆಚ್ಚಳ ಆಗಿ ಬೆಳೆಗಳಿಗೆ ಅತ್ಯಧಿಕ ಹಾನಿ ಉಂಟು ಮಾಡುತ್ತೆ. ಅದಕ್ಕೆ ನಾವು ಎಪಿಡೆಮಿಕ್ ಪೆಸ್ಟ್ ಔಟ್ಬ್ರೇಕ್ ಅಂತೀವಿ. ಸಾಮಾನ್ಯವಾಗಿ ಈಗ ನೋಡಿದರೆ ಉದ್ದು, ಹೆಸರು ಮತ್ತು ಸೋಯಾಬೀನ್ ಅಲ್ಲಿ ಈ ವರ್ಷ ಕೀಟ ಬಾಧೆಗಳು ಈ ಎಪಿಡೆಮಿಕ್ ಪೆಸ್ಟ್ ಔಟ್ಬ್ರೇಕ್ ಆಗಿದ್ರಿಂದ ತೀವ್ರವಾಗಿ ಹಾನಿ ಉಂಟಾಗಿದೆ. ಯಾವ ರೀತಿಯಾದ ಕಾಂಬಿನೇಷನ್ ಮಾಡಿದೀನಿ ಅಂತಂದು ಅದ ಹೇಳೋಕಿನ ಮುಂಚೆ R&D ಒಳಗ ಯಾವ ರೀತಿಯಾಗಿ ಟೆಕ್ನಿಕಲ್ ಕಾಂಬಿನೇಷನ್ ಮಾಡ್ತಾರ ಅನ್ನೋದು ಸ್ವಲ್ಪ ವಿಚಾರನ ತಿಳ್ಕೊಳ್ಳೋಣ. ಯಾಕಂದ್ರೆ ಇದು ಸ್ವಲ್ಪ ಟೆಕ್ನಿಕಲ್ ಸಂಚಿಕೆ ಆಗಿರೋದ್ರಿಂದ R&D ಒಳಗ ನಾವು ಹೆಂಗೆ ಕಾಂಬಿನೇಷನ್ ಮಾಡ್ತಾರ ಅನ್ನೋದು ತಿಳ್ಕೊಂಡ್ರೆ ಸ್ವಲ್ಪ ನಿಮ್ಗೆ ಈಸಿ ಆಗುತ್ತೆ. ನಾನು ಯಾವ ರೀತಿಯಾಗಿ ನಾವು ಮಾಲಿಕ್ಯೂಲ್ಗಳನ್ನ ತಗೊಂಡಿದ್ದೀನಿ, ಬೇಸ್ ಮಾಲಿಕ್ಯೂಲ್ ಮತ್ತೆ ಕಾಂಬಿನೇಷನ್ ಮಾಲಿಕ್ಯೂಲ್ ಅಂತಂದು ನೀವು ತಿಳ್ಕೊಬಹುದು. ಈಗ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಈ ಹತ್ತಿ ಬೆಳೆಗಳಲ್ಲಿ ವಿವಿಧ ರೀತಿಯಾದಂತಹ ಕೀಟಗಳನ್ನ ನೋಡಿದೆ. ಈಗ ಕಾಂಬಿನೇಷನ್ಗಳು ಹೆಂಗ್ ತಗೊಂತಾರ ಅಂದ್ರ ಫಸ್ಟ್ ವಿವಿಧ ರೀತಿಯ ಕೀಟನಾಶಕಗಳ ಗುಂಪುಗಳನ್ನ ತಗೊಂಡು ಅದನ್ನ ಕಾಂಬಿನೇಷನ್ ಮಾಡ್ತಾರ. ಉದಾಹರಣೆಗೆ ನೀವು ಹೇಳ್ಬೇಕಂದ್ರೆ ಈಗ ಪ್ರೊಪನಪಾಸ್ ಮೊದಲು ಸಿಂಗಲ್ ಆಗಿ ಹೊಡಿತಾ ಇದ್ರು, ಸ್ಪ್ರೇ ಸಿಂಪಡಣೆ ಮಾಡ್ತಾ ಇದ್ರು. ಆ ನಂತರ ಪ್ರೊಪನಪಾಸ್ ಮತ್ತು ಸೈಪರ್ ಮೈಥ್ರಿನ್ ಅನ್ನ ಕಾಂಬಿನೇಷನ್ ಮಾಡಿ ಸಿಂಪಡಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾ ಹೇಳ್ಬೇಕಂದ್ರೆ ಈಗ ಪ್ರೊಪನಪಾಸ್ 50 EC ಅನ್ನುವುದು ಇದು ಒಂದು ಆರ್ಗನೋಫಾಸ್ಫೇಟ್ ಗುಂಪಿಗೆ ಸೇರಿದಂತಹ ಕೆಮಿಕಲ್ ಆಗಿದೆ. ಇದರ ಮೋಡ್ ಆಫ್ ಆಕ್ಷನ್ ಹೆಂಗಿದೆ ಅಂದ್ರೆ ಕಾಂಟ್ಯಾಕ್ಟ್ ಮತ್ತು ಸ್ಟಮಕ್ ಪಾಯ್ಸನ್ ಆಗಿದೆ.
ಮತ್ತೆ ಇದು ಯಾವ ರೀತಿಯಾದ ಕೀಟಗಳನ್ನ ಕಂಟ್ರೋಲ್ ಮಾಡಿಸ್ತಿತ್ತು ಮೊದಲ ಸ್ಪ್ರೇ ಮಾಡಿದಾಗ ಅಂತಂದ್ರೆ, ಈ ರಸ ಹೀರುವ ಕೀಟಗಳಾದಂತಹ ಥ್ರಿಪ್ಸ್, ಅಫಿಡ್ಸ್, ಜಾಸಿಡ್ಸ್ ಮತ್ತು ವೈಟ್ ಫ್ಲೈಗಳನ್ನ ಕಂಟ್ರೋಲ್ ಮಾಡ್ತಿತ್ತು. ಅದ್ರ ಜೊತೆಗೆ ಕಾಯಿ ಕೊರಕನ್ನು ಕಂಟ್ರೋಲ್ ಮಾಡ್ತಾ ಇತ್ತು. ಅದೇ ರೀತಿಯಾಗಿ ಈಗ ಇದು ಬೇಸ್ ಮಾಲಿಕ್ಯೂಲ್ ಅನ್ನಾಗಿ ಗಣನೆಗೆ ತಗೊಂಡಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಕಾಂಬಿನೇಷನ್ ಆಗಿ ಸೈಪರ್ಮೆಥ್ರಿನ್ ಅನ್ನ ತಗೊಂಡಿದ್ದಾರೆ. ಈ ಸೈಪರ್ಮೆಥ್ರಿನ್ ಅನ್ನೋದು ಪೈರಿಥ್ರಾಯ್ಡ್ ಗುಂಪಿಗೆ ಸೇರಿದಂತಹ ಕೆಮಿಕಲ್ ಆಗಿದೆ. ಇದ್ರ ಮೋಡ್ ಆಫ್ ಆಕ್ಷನ್ ಸಹ ಸ್ಟಮಕ್ ಮತ್ತು ಕಾಂಟ್ಯಾಕ್ಟ್ ಆಗಿದೆ. ಇದರಲ್ಲಿ ಕೇವಲ ರಸ ಹೀರುವ ಕೀಟಗಳಲ್ಲಿ ಜಾಸಿಡ್ಸ್ ಮತ್ತು ವೈಟ್ ಫ್ಲೈಗಳನ್ನ ಮಾತ್ರ ಕಂಟ್ರೋಲ್ ಬರ್ತಿತ್ತು. ಮತ್ತೆ ಇದ್ರ ಜೊತೆಗೆ ಕಾಯಿ ಕೊರಕನ್ನು ಬರ್ತಿತ್ತು. R&D ಒಳಗೆ ಏನ್ ಮಾಡಿದಾರೆ ಅಂತಂದ್ರೆ, ಕಾಯಿ ಕೊರಗಳನ್ನ ಗಣನೆಗೆ ತೆಗೆದುಕೊಂಡು ಈಗ ಕಾಯಿ ಕೊರಗಳನ್ನ ಹತ್ತಿ ಬೆಳೆಗಳಲ್ಲಿ ನಿಯಂತ್ರಣ ಮಾಡ್ಬೇಕಂತಂದು ಇವೆರಡು ಕಾಂಬಿನೇಷನ್ ಅನ್ನ ಮಾಡಿರ್ತಾರ. ಪ್ರೊಪೆನೋಫಾಸ್ ಪರ್ಸೆಂಟ್ ಮತ್ತು 4% ಸೈಪರ್ಮೆಥ್ರಿನ್ ಕಾಂಬಿನೇಷನ್ ಮಾಡಿ ವಿವಿಧ ಹಂತಗಳಲ್ಲಿ ಟ್ರಯಲ್ ಗಳನ್ನ ತಗೊಂಡು ಇದು ಯಾವ ಕೀಟಗಳನ್ನ ಕಂಟ್ರೋಲ್ ಬರುತ್ತೆ ಅನ್ನೋದನ್ನ ಯೂನಿವರ್ಸಿಟಿ ಮತ್ತು ಕೆವಿಕೆಗಳಲ್ಲಿ ಟ್ರಯಲ್ ಗಳನ್ನ ತಗೊಂಡ ನಂತರ ಸೆಂಟ್ರಲ್ ಇನ್ಸೆಕ್ಟಿಸೈಡ್ ಬೋರ್ಡ್ ಇಂದ ರಿಜಿಸ್ಟ್ರೇಷನ್ ಆಗುತ್ತೆ. ಆ ನಂತರದಲ್ಲಿ ಇದು ಮಾರ್ಕೆಟಿಗೆ ಸಿಂಪಡಣೆಗೆ ಅನುಕೂಲ ಯೋಗ್ಯವಾಗಿದೆ ಅಂತಂದು ಮಾರ್ಕೆಟಿಗೆ ರಿಲೀಸ್ ಮಾಡ್ತಾರ ವಿವಿಧ ಬ್ರ್ಯಾಂಡ್ ನೇಮ್ಗಳ. ಒಂದು ಮಾಲಿಕ್ಯೂಲ್ ಮಾರ್ಕೆಟಿಗೆ ಬರ್ಬೇಕಂದ್ರ ಸುಮಾರು 8ರಿಂದ 10 ವರ್ಷಗಳ ಪ್ರೊಸೆಸ್ ಇರುತ್ತೆ. ಯಾಕೆ ಮೊದಲ ಟ್ರಯಲ್ ಅನ್ನ ಕಂಡಕ್ಟ್ ಮಾಡ್ತಾರ, ಅದು R&D ಒಳಗ. ಆ ನಂತರ ಕೆವಿಕೆಗಳು, ಯೂನಿವರ್ಸಿಟಿಗಳಲ್ಲಿ ರಿಸರ್ಚ್, ವಿವಿಧ ಬೆಳೆಗಳು, ವಿವಿಧ ವಾತಾವರಣಗಳಲ್ಲಿ ಭಾರತದಾದ್ಯಂತಹ ಇವು ಟ್ರಯಲ್ಗಳು, ಎಕ್ಸ್ಪೆರಿಮೆಂಟ್ಗಳು ನಡೆದಿರ್ತಾವ. ಆ ನಂತರ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತದ. ಆ ಸೆಂಟ್ರಲ್ ಇನ್ಸೆಕ್ಟಿಸೈಡ್ ಬೋರ್ಡ್ ಅಲ್ಲಿ ಕಂಪಲ್ಸರಿ ಆಗಿ ಎಲ್ಲಾ ಔಷಧಿಗಳು ರಿಜಿಸ್ಟ್ರೇಷನ್ ಆಗ್ಲೇಬೇಕು. ನೀವು ಸಾಮಾನ್ಯವಾಗಿ ನಾನು ಕೇಳ್ಪಟ್ಟಿದ್ದೇನೆ ರೈತರುಗಳಲ್ಲಿ, ರೈತರು ಹೇಳ್ತಿರ್ತಾರ, "ಏ ಬಯೋ ಹೊಡೆದಿದ್ದೀನಿ" ಅಂತಂದು. ಬಯೋ ಅನ್ನೋದು ಬಯೋಲಾಜಿಕಲ್ ಅಂತಾರ ಇಂಗ್ಲಿಷ್ ಅಲ್ಲಿ ಪೂರ್ಣವಾಗಿ. ಈ ಬಯೋಲಾಜಿಕಲ್ ಅನ್ನೋದು ಒಂದು ಜೈವಿಕ ಕೀಟನಾಶಕ ಆಗ್ಲಿ, ಶಿಲೀಂಧ್ರನಾಶಕ ಆಗ್ಲಿ ಇದು ಅಂತಾರ. ಇದು ಸಹ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗೇ ಆಗಿರ್ತ, ಆಗ್ಲೇಬೇಕು. ಅದರಲ್ಲಿಯೂ ಸಹ ಲೀಫ್ಲೆಟ್ ಅಂತಂದು ಕೊಡ್ತಾರ. ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ರೈತರು ನೋಡಿರ್ತಾರ ಇಲ್ಲೋ ಗೊತ್ತಿಲ್ಲ, ಅದನ್ನ ನೋಡ್ರಿ ಕಂಪಲ್ಸರಿ. ಯಾವುದೇ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಆದಂತ ಮಾಲಿಕ್ಯೂಲ್ಗಳಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ ಅಂತಂದು ಒಂದು ಲೇಬಲ್ ಮೆನ್ಷನ್ ಮಾಡಿರ್ತಾರೆ, ಮಾಡಿರಲೇಬೇಕು. ಅಂದ್ರೆ ಮೂಲ ಕೆಮಿಕಲ್ ಯಾವುದು ಅಂತಂದು. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ನೀವು ಸಾಮಾನ್ಯವಾಗಿ ಸಿಂಪಡಣೆ ಮಾಡ್ತಂತ ಕಳೆನಾಶಕ ಆದಂತಹ ರೌಂಡ್ ಅಪ್. ರೌಂಡ್ ಅಪ್ ಅಂದ್ರೆ ನೀವು ಸಾಮಾನ್ಯವಾಗಿ ರೌಂಡ್ ಅಪ್, ರೌಂಡ್ ಅಪ್ ಅಂತ ಹೇಳ್ತಾ ಇದ್ದಾರೆ. ಅದು ರೌಂಡ್ ಅಪ್ ಅಂದ್ರೆ ಆಕ್ಟಿವ್ ಇಂಗ್ರೀಡಿಯೆಂಟ್ ಇರೋದು ಗ್ಲೈಫೋಸೇಟ್ 41% ಅಂತ ಮೆನ್ಷನ್ ಕಂಪಲ್ಸರಿ ಆಗಿ ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿಯಾಗಿ ನೀವು ಮೀರಾ 71 ಅಂತಂದು ಹೇಳ್ತೀರಾ. ಅದು 71 ಅಂತಂದ್ರೆ ಅಮೋನಿಯಂ ಸಾಲ್ಟ್ ಗ್ಲೈಫೋಸೇಟ್ 71% ಅಂತಂದು ಪರ್ಸೆಂಟೇಜ್ ಸಹ ಅಲ್ಲಿ ಮೆನ್ಷನ್ ಆಗಿರ್ತದೆ. ಆದ ಕಾರಣ ರೈತರು ಯಾವುದೇ ಔಷಧಗಳನ್ನ ಸಿಂಪಡಣೆ ಮಾಡುವಾಗ ಅದು ಮೂಲ ಕೆಮಿಕಲ್ ಏನು ಬರ್ದಿದೆ ಏನು ಇಲ್ಲ ಅಂತಂದು ತಾವು ತಿಳ್ಕೊಬೇಕು. ಅಂತ ತಿಳ್ಕೊಂಡ ನಂತರ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತಿರೋರ್ ಕಡೆ ಇದು ಯಾವ ಔಷಧಿ, ಯಾವ್ದು ಕೀಟಗಳನ್ನ ಹತೋಟಿ ತರ್ತೈತಿ ಯಾವ ಬೆಳೆಗೆ ಅಂತಂದು ನೀವು ತಿಳ್ಕೊಂಡು ಸಿಂಪಡಣೆ ಮಾಡಿ. ಅಲ್ಲಿ ಇಲ್ಲಿ ಎಲ್ಲೋ ಸಿಗುತ್ತಾ, ಮನೆಯಲ್ಲಿ ಇಟ್ಟು ಮಾರ್ತಾರ ಅಂತಂದು ಅದನ್ನ ತಗೊಂಡು ಸಿಂಪಡಣೆ ಮಾಡಬೇಡಿ. ಆ ತರ ಔಷಧಗಳು ಸಿಕ್ಕರೂ ಸಹ ಅವನ್ನ ಗೌರ್ಮೆಂಟ್ ಆಫ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನೇ ಇದೆ ಅವ್ರಿಗೆ ಮಾಹಿತಿಯನ್ನ ಮುಟ್ಟಿಸಿ, ಅವರು ಹೇಳ್ತಾರೆ ನಿಮಗೆ ಯಾವ್ದು ರೀತಿಯಾದ ಕಂಟ್ರೋಲ್ ಬರ್ತದೆ ಅಂತಂದು. ಯಾವುದೇ ಕೆಮಿಕಲ್ಗಳನ್ನ ಮೆನ್ಷನ್ ಮಾಡದೇ ಇರುವಂತಹ ಔಷಧಗಳನ್ನ ಸಿಂಪಡಣೆ ಮಾಡಬೇಡಿ. ಇವತ್ತ ನಿಮಗೆ ಅದು ರಿಸಲ್ಟ್ ಬಂದಿರಬಹುದು, ಬಟ್ ಮುಂದಿನ ಹಂತಗಳಲ್ಲಿ ಅದು ದುಷ್ಪರಿಣಾಮ ಬಹಳ ಎಫೆಕ್ಟಿವ್ ಆಗಿರ್ತದೆ. ಈಗ ನನ್ನ ಟ್ರಯಲ್ಗೆ ಬರೋದಾದ್ರೆ, ಈಗ ಸದ್ಯದ ಮಟ್ಟಿಗೆ ನಾನು ಬೇಸ್ ಮಾಲಿಕ್ಯೂಲ್ ಅನ್ನ ಎಫೆಕ್ಟಿವ್ ಆಗಿ ರಿಸಲ್ಟ್ ಬಂದಂತ ಬೇಸ್ ಮಾಲಿಕ್ಯೂಲ್ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಂತೀನಿ. ಅದರ ಮೊದಲನೇದಾಗಿ ಈ ಮಿಥಾಕ್ಸಿ ಫ್ಯಾನೋಸೈಡ್ ಅನ್ನುವಂತಹ ಟೆಕ್ನಿಕಲ್ ಅನ್ನ ನಾನು ತಗೊಂಡಿದ್ದೇನೆ. ಇದು ಅನ್ನೋದು ಈ ಕೆಮಿಕಲ್ ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ ಆಗಿರೋದ್ರಿಂದ ಕೀಟಗಳ ಪರಿಬಿಡುವಂತಹ ಕ್ರಿಯೆಯನ್ನ ನಿಲ್ಲಿಸಿ ಕೀಟವನ್ನ ಕೊಲ್ಲುತ್ತ. ಈ ಮಿಥಾಕ್ಸಿ ಫ್ಯಾನೋಸೈಡ್ ಅನ್ನುವುದು ಓವಿಸೈಡಲ್ ಎಫೆಕ್ಟ್ ಇದೆ, ಅಂದ್ರೆ ತತ್ತೆಯನ್ನು ಸಹ ಕೊಲ್ಲುತ್ತೆ. ಮಾಲಿಕ್ಯೂಲ್ ಯಾವ್ದಪ್ಪ ಅಂತಂದ್ರೆ ಲ್ಯೂಸಿಫೆರಾನ್ ಅಂತಂದು. ಇದು ಇನ್ಸೆಕ್ಟ್ ಗ್ರೋತ್ ಇನಿಬಿಟರ್ ಆಗಿ ಕೆಲಸ ಮಾಡ್ತದೆ. ಇದು ಸಹ ಕೀಟಗಳ ಪೊರೆ ಬಿಡುವಂತಹ ಪ್ರಕ್ರಿಯೆಯನ್ನ ನಿಯಂತ್ರಿಸಿ ಕೀಟಗಳನ್ನ ಕೊಲ್ತದೆ. ಈ ಮಿಥಾಕ್ಸಿ ಮತ್ತು ಲ್ಯೂಸಿಫೆರಾನ್ ಅನ್ನ ಬೇಸ್ ಮಾಲಿಕ್ಯೂಲ್ ಆಗಿ ತಗೊಂಡು ಕಾಂಬಿನೇಷನ್ ಮಾಲಿಕ್ಯೂಲ್ ಅನ್ನ ವಿವಿಧ ಗ್ರೂಪ್ಗಳಲ್ಲಿ, ಈಗ ಆರ್ಗನೋಫಾಸ್ಫೇಟ್ ಗ್ರೂಪ್ ಆಗ್ಲಿ, ಪೈರಿಥ್ರಾಯ್ಡ್ ಗ್ರೂಪ್ ಆಗ್ಲಿ, ಈ ಗ್ರೂಪ್ಗಳ ಕಾಂಬಿನೇಷನ್ ಅನ್ನ ತಗೊಂಡು ನಾವು ಒಳ್ಳೆ ರಿಸಲ್ಟ್ ಅನ್ನ ಕಂಡಿದ್ದೇನೆ. ಈಗ ಬರೀ ನಾನು ಕೆಮಿಕಲ್ಗಳನ್ನು ಮಾತ್ರ ಟ್ರಯಲ್ ಅನ್ನು ತಗೊಂಡಿಲ್ಲ, ಜೈವಿಕವಾಗಿ ಇರುವಂತಹ ಕೀಟನಾಶಕಗಳನ್ನು ಟ್ರಯಲ್ ತಗೊಂಡಿದ್ದೇನೆ. ನಾನು ಈಗ ಕೇವಲ ಕೆಮಿಕಲ್ ರಾಸಾಯನಿಕ ಕೀಟನಾಶಕಗಳನ್ನು ಮಾತ್ರ ಬಳಸಿಲ್ಲ. ಬೇಸ್ ಮಾಲಿಕ್ಯೂಲ್ ಆಗಿ ಜೈವಿಕ ಕೀಟನಾಶಕಗಳನ್ನು ನಾನು ಬೇಸ್ ಮಾಲಿಕ್ಯೂಲ್ ಆಗಿ ತಗೊಂಡಿದ್ದೇನೆ. ಒಂದು ಬೆವೆರಿಯಾ ಬ್ಯಾಸಿಯಾನ ಮತ್ತೆ ಇನ್ನೊಂದು ಬೆಸಿಲಸ್ ಥೊರೆಂಜೆನ್ಸ್ ಅಂತಂದು, ಮತ್ತೆ ಇನ್ನೊಂದು ಮೆಟ್ರೈಸಿಯಂ ಅಂಡ್ ಅಸೆಬ್ಲೆ, ಇವ ಜೈವಿಕ ಕೀಟನಾಶಕಗಳನ್ನ ತೆಗೆದುಕೊಂಡು ಇದರ ಜೊತೆಗೆ ಕೆಮಿಕಲ್ ಅನ್ನು ಮಿಕ್ಸ್ ಮಾಡಿ ನಾನು ಟ್ರಯಲ್ ಅನ್ನು ತಗೊಂಡಿದ್ದೀನಿ. ಸಿಂಗಲ್ ಆಗಿನೂ ಕೆಮಿಕಲ್ಗಳ ಸಿಂಪಡಣೆಯನ್ನ ಮಾಡಿಸಿದ್ದೀನಿ. ಇದರಲ್ಲಿ ಸಹ ಉತ್ತಮವಾದಂತಹ ನಾವು ರಿಸಲ್ಟ್ ಅನ್ನ ತೆಗೆದುಕೊಂಡಿದ್ದೀವಿ. ಈ ಬಯೋಲಾಜಿಕಲ್ ಅನ್ನುವುದು ಕ್ರಿಯೆ ಯಾವ ರೀತಿಯಾಗಿ ಕೀಟಗಳ ಮೇಲೆ ಪ್ರಭಾವ ಬೀರ್ತೈತೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡ್ತಾ ಸಮುದಾಯದ ಸೇವೆಗಾಗಿ ಮಾಡುತ್ತಿರುವಂತಹ ನನ್ನ ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹ ನೀಡಿದ ಎಲ್ಲರಿಗೂ ಧನ್ಯವಾದಗಳು.